ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ಒಂದು ತರಗತಿಯಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವರ ಪುಸ್ತಕದಲ್ಲಿ ಪ್ರಕರಣ 22 ಕುಮಾರವ್ಯಾಸ ಯುಗದ ರೂಪರೇಷೆಗಳು ಅನ್ನುವಂಥ ವಿಷಯವನ್ನು ಕುರಿತು ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಾವು ಪ್ರಕರಣ 21ರವರೆಗೆ ತಿಳ್ಕೊಂಡಿದ್ವಿ. ಈಗ ಪ್ರಕರಣ 22 ಕುಮಾರವ್ಯಾಸ ಯುಗ. 15ನೇ ಶತಮಾನದಿಂದ 19ನೇ ಶತಮಾನದ ಕೊನೆಯವರೆಗೆ, ಅಂದರೆ ಆಧುನಿಕ ಕಾಲದವರೆಗೆ ಈ ಯುಗದ ವಿಸ್ತಾರವಿದೆ ಅಂತ ಹೇಳ್ಬೋದಾಗಿದೆ. ಎಲ್ಲ ಮತದ ಎಲ್ಲ ಪ್ರಕಾರಗಳ ಗ್ರಂಥ ರಚನೆಯ ಮೂಲಕ ಇದು ಮೊದಲಿನ ಯುಗಗಳಿಗಿಂತ ಹೆಚ್ಚಾಗಿ ಸಮ್ಮಿಶ್ರವಾಗಿದೆ ಅಂತ ಹೇಳಲಾಗುತ್ತೆ. ಏಕೆ ಅಂತ ಅಂದರೆ ಈ ಒಂದು ಯುಗದಲ್ಲಿ ಕೀರ್ತನೆಗಳನ್ನು ನೋಡ್ಬೋದು, ಷಟ್ಪದಿಯನ್ನು ನೋಡ್ಬೋದು, ಸಾಂಗತ್ಯವನ್ನು ನೋಡ್ಬೋದು, ಹಾಗೆ ತ್ರಿಪದಿಯನ್ನು ಕೂಡ ನಾವು ನೋಡ್ಬೋದಾಗಿದೆ. ಹಾಗಾಗಿ ಅಲ್ಲಲ್ಲಿ ಚಂಪು ರೂಪಗಳು ಕೂಡ ತಲೆ ಎತ್ತಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ಈ ಒಂದು ಯುಗ ಕುಮಾರವ್ಯಾಸ ಯುಗದಲ್ಲಿ ನಾವು ಒಂದು ಇದನ್ನು ಮಿಶ್ರ ಯುಗ ಅಂತ ಕರಿಬಹುದಾಗಿದೆ. ಏಕೆ ಅಂದರೆ ಎಲ್ಲ ರೀತಿಯ ಸಾಹಿತ್ಯ ಪ್ರಕಾರಗಳು ಇದರಲ್ಲಿ ಇವೆ ಅಂತ ನೋಡ್ಬೋದಾಗಿದೆ. ಒಟ್ಟಿನಲ್ಲಿ ಇದೊಂದು ದೇಶಿ ನಿಷ್ಠವಾದಂತಹ ಇಲ್ಲವೇ ದೇಸಿ ಪ್ರಚಾರವಾದ ಯುಗ ಅಂತ ಹೇಳ್ಬೋದಾಗಿದೆ. ವಿಜಯನಗರದ ರಾಯರ ಮತ್ತು ಮೈಸೂರಿನ ಒಡೆಯರ ವಿಶಾಲವಾದ ಒಂದು ಛತ್ರದಲ್ಲಿ ಬೇರೆ ಬೇರೆ ಮಾಂಡಳಿಕರ ಆಶ್ರಯದಲ್ಲಿ ಈ ಯುಗದ ವಾಗ್ಮಯ ಬೆಳೆದುಕೊಂಡು ಬಂದಿದೆ. ಕುಮಾರವ್ಯಾಸನು ಈ ಯುಗದ ಪ್ರಾರಂಭ ಕಾಲದ ಮಹಾಕವಿಯಾಗಿ ಇದರ ದೇಶಿ ನಿಷ್ಠತೆಯನ್ನು ಶ್ರೇಷ್ಠ ಪ್ರತಿನಿಧಿಯಾಗಿ ಪ್ರತಿನಿಧಿಸಿದ್ದಾನೆ. ತನ್ನ ಮುಂದಿನ ಕವಿಗಳಲ್ಲಿ ಕೆಲವರ ಬಗ್ಗೆ ತನ್ನ ದರ್ಶನದ ಮತ್ತು ದೇಶಿ ನಿಷ್ಠತೆಯ ಪ್ರಭಾವವನ್ನು ಈತ ಬೀರಿದ್ದಾನೆ ಅಂತ ಹೇಳ್ಬೋದಾಗಿದೆ.
ಈ ಯುಗದಲ್ಲಿ ಹಲವಾರು ಕಾಲದ ಬಗ್ಗೆ ಚರ್ಚೆಗಳಾಗಿರೋದು ಕೂಡ ಇದೆ. ಇದರಲ್ಲಿ ಕುಮಾರವ್ಯಾಸನ ಕಾಲದ ಬಗ್ಗೆ ಕೂಡ ಕವಿಚರಿತಕಾರರು 1430 ಅಂತ ಅಂದ್ರೆ ರಾಜಪುರೋಹಿತರು 1530 ಅಂತ ಹೇಳ್ತಾರೆ. ಇನ್ನು ಗೋವಿಂದಪ್ಪಯ್ಯವರು 13ನೇ ಶತಮಾನದ ಪೂರ್ವಾರ್ಧ ಅಂತ ಹೇಳ್ತಾರೆ. ಹೀಗೆ ಈ ಕುಮಾರವ್ಯಾಸನ ಒಂದು ಕಾಲದ ಬಗ್ಗೆ ಕೂಡ ಕೆಲವು ಭಿನ್ನಾಭಿಪ್ರಾಯಗಳು ಇವೆ, ಚರ್ಚೆಗೆ ಆಸ್ಪದ ದೊರೆತಿದೆ. ಇಲ್ಲಿ ಕುಮಾರವ್ಯಾಸ ಭಾರತದಿಂದ ಕಾವ್ಯ ಭಾಗಗಳನ್ನು ಒಂದೆರಡು ಕಡೆಗಳಲ್ಲಾದರೂ ಎರವಲಾಗಿ ತೆಗೆದುಕೊಂಡಂತೆ ಕಾಣುತ್ತೆ. ಯಾರು? ಭಾಸ್ಕರ. ಕುಮಾರವ್ಯಾಸನಿಗೆ ವಿಶಿಷ್ಟವಾದ ಪದಪ್ರಯೋಗಗಳು ಅಲ್ಲಲ್ಲಿ ಬಳಸ್ಕೊಂಡಿರೋದು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಬರುವಂತಹ ಪ್ರಮುಖ ಕವಿಗಳು ಯಾರಪ್ಪ ಅಂದ್ರೆ ಇದು ಕುಮಾರವ್ಯಾಸ, ಈತನ ಕಾಲ, ಮತ ಮತ್ತೆ ಆಶ್ರಯ, ಗ್ರಂಥಗಳು ಮತ್ತೆ ಸ್ವರೂಪ ಅಂತ ಚಾರ್ಟ್ ಇದೆ. ಈ ಚಾರ್ಟ್ ಬಗ್ಗೆನೇನೆ 1400. ಈತನ ಮತ ಬ್ರಾಹ್ಮಣ. ಇವನು ಯಾವುದೇ ಆಶ್ರಯದಲ್ಲಿರಲಿಲ್ಲ. ಈತ ಬರೆದಂತಹ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥದ್ದು. ಇದು ಕೇವಲ 10 ಪರ್ವಗಳನ್ನು ಮಾತ್ರ ಇವನು ಬರೆದಿದ್ದಾನೆ. ಇದನ್ನ ಕರ್ನಾಟಕ ಭಾರತ ಕಥಾಮಂಜರಿ, ಹಾಗೆ ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಂತ ಎಲ್ಲ ಕರಿತೀವಿ. ಅವನ ಪರಿಚಯ ಮಾಡಿಕೊಡ್ಬೇಕಾದಾಗ ನಾನು ಇನ್ನಷ್ಟು ಮಾಹಿತಿಯನ್ನ ಹೇಳ್ತೀನಿ. ಇದು ಭಾಮಿನಿ ಷಟ್ಪದಿಯಲ್ಲಿ ಇದೆ. ಮತ್ತೊಂದು ಕೃತಿ ಐರಾವತ ಅಂತ ಹೇಳಿ, ಅದು ನಮಗೆ ಲಭ್ಯ ಇಲ್ಲ. ಇನ್ನು ನೆಕ್ಸ್ಟ್ ಬರುವಂಥವನು ದೇವರಾಜ. ಈತನ ಕೃತಿ ಸೊಬಗಿನ ಸೋನೆ, ಇನ್ನೊಂದು ಅಮರುಕ ಅನ್ನುವಂಥದ್ದು. ನಾನು ಇವುಗಳ ಸ್ವರೂಪ ಮತ್ತು ಆಶ್ರಯಗಳನ್ನ ನಾನು ಅವ್ರ ಪರಿಚಯ ಮಾಡುವಾಗ ಹೇಳ್ತೀನಿ. ಭಾಸ್ಕರ ಕವಿ, ಈತನ ಜೀವಂದರ ಚರಿತೆ, ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ, ಮಗ್ಗೆಯ ಮಾಯಿದೇವ, ಅನುಭವ ಸೂತ್ರ, ಶತಕತ್ರಯ, ಪ್ರಭುಗೀತ, ಏಕೋತ್ತರ ಶತಸ್ಥಲದ ಷಟ್ಪದಿ, ಮಗ್ಗೆಯ ಮಾಯಿದೇವ ವಚನ, ಷಟ್ಸ್ಥಲ ಗದ್ಯ, ಇವಿಷ್ಟು ಮಗ್ಗೆಯ ಮಾಯಿದೇವಂದು. ಇನ್ನು ಚಾಮರಸ ಪ್ರಭುಲಿಂಗ ಲೀಲೆ, ಗುರುಬಸವ ಶಿವಯೋಗಾಂಗಭೂಷಣ, ಸದ್ಗುರು ರಹಸ್ಯ, ಕಲ್ಯಾಣೇಶ್ವರ, ಸ್ವರೂಪಾಮೃತ, ಋಷಭಗೀತೆ, ಅವಧೂತ ಗೀತೆ, ಮನೋವಿಜಯ ಕಾವ್ಯ, ಇವು ಈ ಗುರುಬಸವನ ಕೃತಿಗಳು. ಚಂದ್ರಕವಿ ವಿರೂಪಾಕ್ಷ ಸ್ಥಾನ, ಗುರುಮೂರ್ತಿ ಶಂಕರ ಶತಕ, ಕಲ್ಯಾಣ ಕೀರ್ತಿ ಇವನು ಜ್ಞಾನಚಂದ್ರಾಭ್ಯುದಯ, ಕಾಮನಕತೆ, ಅನುಪ್ರೇಕ್ಷೆ, ಜೀನಸ್ತುತಿ, ತತ್ವಭೇದಾಷ್ಟಕ, ಚಿನ್ಮಯ ಚಿಂತಾಮಣಿ, ನಾಗಕುಮಾರ ಚರಿತೆ, ಇವು ಇವನು ಬರೆದಿರೋ ಕೃತಿ. ಇನ್ನು ವಿಜಯಣ್ಣ ದ್ವಾದಶಾನುಪ್ರೇಕ್ಷೆ, ಬೊಮ್ಮರಸ ಸೌಂದರ ಪುರಾಣ, ತೋಂಟದ ಸಿದ್ದೇಶ್ವರ ಷಟ್ಸ್ಥಲ ಜ್ಞಾನ ಷಟ್ಸ್ಥಲ ಜ್ಞಾನ ಸಾರಾಮೃತ, ಗುಬ್ಬಿಯ ಮಲ್ಲಣ್ಣ ಗಣಭಾಷ್ಯ ರತ್ನಮಾಲೆ, ಮತ್ತು ವಾತುಲ ತಂತ್ರ ಟೀಕೆ, ಸ್ವತಂತ್ರ ಸಿದ್ಧಲಿಂಗೇಶ್ವರ, ಸ್ವತಂತ್ರ ಸಿದ್ಧಲಿಂಗೇಶ್ವರ ವಚನ, ಕುಮಾರ ವಾಲ್ಮೀಕಿ ತೊರವೆ ರಾಮಾಯಣ, ಮೈರಾವಣ ಕಾಳಗ, ಶಿಶುಮಾಯಣ ತ್ರಿಪುರ ದಹನ ಸಾಂಗತ್ಯ ಮತ್ತು ಅಂಜನಾ ಚರಿತ್ರೆ, ಸಿಂಗಿರಾಜ ಅಮಲ ಬಸವರಾಜ ಚಾರಿತ್ರ, ಶ್ರೀಪಾದರಾಯ ಕೀರ್ತನೆಗಳು, ನಿಜಗುಣ ಶಿವಯೋಗಿ ಅನುಭವಸಾರ, 63ರ ತ್ರಿಪದಿ, ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ಪರಮಾರ್ಥ ಪ್ರಕಾಶಿಕೆ, ವಿವೇಕ ಚಿಂತಾಮಣಿ, ಸುರಂಗ ಕವಿ ತ್ರಿಷಷ್ಟಿ ಪುರಾತನ ಚರಿತ್ರೆ, ಮೂರನೇ ಮಂಗರಸ, ಜಯನೃಪ ಕಾವ್ಯ, ಪ್ರಭಂಜನ ಚರಿತೆ, ಶ್ರೀಪಾಲ ಚರಿತೆ ಮತ್ತು ನೇಮಿ ಜೀನೇಶ ಸಂಗತಿ, ಸಮ್ಯಕ್ತ್ವ ಕೌಮುದಿ ಇವಿಷ್ಟು. ಮತ್ತು ಸೂಪಶಾಸ್ತ್ರ ಕೂಡ ಮೂರನೇ ಮಂಗರಸಂದೆ. ತಿಮ್ಮಣ್ಣ ಕವಿ ಕೃಷ್ಣರಾಜ ಭಾರತ, ಗುಬ್ಬಿಯ ಮಲ್ಲಣ್ಣಾರ್ಯ ಭಾವಚಿಂತಾರತ್ನ, ವೀರಶೈವಾಮೃತ ಪುರಾಣ, ಪುರಾತನರ ರಗಳೆ, ನಂಜುಂಡ ಕುಮಾರರಾಮನ ಕತೆ, ವ್ಯಾಸರಾಯ ಕೀರ್ತನೆಗಳು, ಚಾಟು ವಿಠಲನಾಥ ಭಾಗವತ ಮತ್ತು ಮೋಹನ ತರಂಗಿಣಿ, ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ, ಹರಿಭಕ್ತಿ ಸಾರ. ನೆಕ್ಸ್ಟು ಸಾಳ್ವ, ಇವನು ಬರೆದಂತಹ ಕೃತಿ ಸಾಳ್ವ ಭಾರತ, ರಸರತ್ನಾಕರ, ವೈದ್ಯ ಸಾಂಗತ್ಯ, ಶಾರದಾ ವಿಳಾಸ, ಬೆಳಗುಳೇಶ್ವರ ಷ್ಟಕ. ಮತ್ತು ಲಕ್ಷ್ಮೀಶ ಈತನ ಕೃತಿ ಜೈಮಿನಿ ಭಾರತ, ಸರ್ವಜ್ಞ ಈತನ ಕೃತಿ ವಚನಗಳು, ರತ್ನಾಕರ ವರ್ಣಿ ಈತನ ಕೃತಿಗಳು ಭರತೇಶ ವೈಭವ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ ಮತ್ತು ತಾತ್ಪರ್ಯ ನಿರ್ಣಯ ಟೀಕೆ. ಇನ್ನು ವಿರೂಪಾಕ್ಷ ಪಂಡಿತ ಚನ್ನಬಸವ ಪುರಾಣ, ಭಟ್ಟಕಳಂಕ ಶಬ್ದಾನುಶಾಸನ, ಗೋವಿಂದ ವೈದ್ಯ ಕಂಠೀರವ ನರಸರಾಜ ವಿಜಯ, ಗೋಪಕವಿ ನಂದಿ ಮಹಾತ್ಮೆ ಮತ್ತು ಚಿತ್ರಭಾರತ, ನಾಗರಸ ಕನ್ನಡ ಭಗವದ್ಗೀತೆ ವಿಳಾಸ, ಬಸವರಾಜ ವಿಜಯ, ಶಬರಶಂಕರ ವಿಳಾಸ, ವೀರಭದ್ರ ದಂಡಕ. ಇನ್ನು ಚಿಕ್ಕದೇವರಾಜರದು ಚಿಕ್ಕದೇವರಾಜ ಭಿನ್ನಪ, ಗೀತಗೋಪಾಲ, ಭಾಗವತ, ಶೇಷಧರ್ಮ, ಭಾರತ, ತಿರುಮಲಾರ್ಯ ಅಪ್ರತಿಮ, ಚಿಕ್ಕುಪಾಧ್ಯಾಯ ದಿವ್ಯಸೂರಿ ಚರಿತ್ರೆ, ಕಮಲಾಚಲ ಮಹಾತ್ಮೆ, ಪಶ್ಚಿಮ ರಂಗ ಮಹಾತ್ಮೆ, ವೆಂಕಟಗಿರಿ ಮಹಾತ್ಮೆ, ಮಹಾಲಿಂಗರಂಗ ಅನುಭವಾಮೃತ, ಸಿಂಗಾರಾರ್ಯ ಮಿತ್ರಾರವಿಂದ ಗೋವಿಂದ, ಚಿಕ್ಕದೇವರಾಜ ಚೌಪದ, ಹೊನ್ನಮ್ಮ ಸಂಚೀವನ್ನಮ್ಮ ಅಧಿಪತಿಯ ಧರ್ಮ, ನಿರಾಲಂಬ ಶರಣ ಅಖಂಡೇಶ್ವರ ವಚನ, ಚಿದಾನಂದ ಅವಧೂತ ಜ್ಞಾನ ಸಿಂಧು, ಎಳವನಕಟ್ಟೆ ಗಿರಿಯಮ್ಮ, ಚಂದ್ರಹಾಸಕತೆ, ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ ಹಾಡುಗಳು, ಲಿಂಗಣ್ಣ ಕೆಳದಿ ನೃಪ ವಿಜಯ, ಜಗನ್ನಾಥದಾಸ ಹರಿಕಥಾಮೃತ ಸಾರ ಕೀರ್ತನೆಗಳು, ತತ್ವ ಸುವಾಲಿ, ದೇವಚಂದ್ರ ರಾಮಕಥಾವತಾರ, ರಾಜಾವಳಿ ಕತೆ, ಮುಮ್ಮಡಿ ಕೃಷ್ಣರಾಜ ಅಖಂಡ ಕಾವೇರಿ ಮಹಾತ್ಮೆ, ಮತ್ತು ಕೆಂಪುನಾರಾಯಣ ಮುದ್ರಮಂಜೂಷ, ಅಳಿಯ ಲಿಂಗರಾಜ ಅಂಗದ ಸಂಧಾನ, ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ, ರಾಮಾಶ್ವಮೇಧ. ಇವಿಷ್ಟು ಕೂಡ ನಮಗೆ ಕುಮಾರವ್ಯಾಸ ಯುಗದಲ್ಲಿ ಬರುವಂಥ ಕವಿಗಳು. ನಾನಿವಾಗ ಬರೀ ಯಾವ ಸ್ವರೂಪದಲ್ಲಿ ರಚನೆ ಮಾಡಿದ್ದಾರೆ, ಯಾರ ಆಶ್ರಯದಲ್ಲಿ ಇದ್ದರು ಅವರು, ಪ್ರತಿಯೊಂದನ್ನು ಕೂಡ ನಾನು ಅವರ ವಿವರವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಯುಗದಲ್ಲಿ ದೇಶೀಯತೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದ್ದಾರೆ. ಕುಮಾರವ್ಯಾಸ ಯುಗ ದೇಶಿ ಪ್ರಚಾರ ಯುಗ ಅಂತ ಕೂಡ ಕರೆಸ್ಕೊಳ್ಳುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇದೊಂದು ದೇಶೀಯತೆಗೆ ಹೆಚ್ಚಿನ ಒತ್ತು. ಮತ್ತು ಈ ಯುಗದಲ್ಲಿ ಬ್ರಾಹ್ಮಣ ಇಲ್ಲವೇ ಭಾಗವತ ವಾಗ್ಮೇಯ ವಿಪುಲವಾಗಿ ಬೆಳೆದಿದೆ ಅಂತ ಹೇಳ್ಬೋದು, ವಿಪುಲವಾಗಿ ಬೆಳೆದಿದೆ. ಮೊದಲಿನ ಮೀನಾಮೇಷ ವೃತ್ತಿಯನ್ನು ತೊರೆದು ಅದು ಕನ್ನಡದಲ್ಲಿ ಶ್ರದ್ಧೆಯನ್ನು ಬಲಪಡಿಸ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಮತ್ತು ಇಲ್ಲಿ ಪದಗಳು, ಸುಳಾದಿಗಳು, ಉಗಾಭೋಗಗಳು, ಕೀರ್ತನೆಗಳು ಕೂಡ ಈ ಯುಗದಲ್ಲಿ ಬಂದಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ಈ ಯುಗದಲ್ಲಿ ಷಟ್ಪದಿಗಳ ರಚನೆ ಆಗಿರುವಂಥದ್ದು ಕೂಡ ನಾವು ನೋಡ್ಬೋದಾಗಿದೆ. ಷಟ್ಪದಿಗಳು ಕೂಡ ರಚನೆ ಆಗಿದೆ ಅಂತ ಹೇಳಲಾಗಿದೆ. ಹಾಗೆ ಅಲ್ಲಲ್ಲಿ ಚಂಪು ಕೃತಿಗಳು ಕೂಡ ರಚನೆ ಆಗಿರೋದನ್ನು ನಾವು ನೋಡ್ಬೋದಾಗುತ್ತೆ. ಇದಿಷ್ಟು ಈ ಕುಮಾರವ್ಯಾಸ ಯುಗದ ಒಂದು ರೂಪುರೇಷೆಗಳು ಮತ್ತು ಅಲ್ಲಿ ಬರುವಂಥ ಪ್ರಮುಖ ಕವಿಗಳು. ಮುಂದಿನ ಭಾಗದಲ್ಲಿ ನಾನು ಅವ್ರ ಬಗ್ಗೆ ವಿಸ್ತಾರವಾಗಿ ಒಬ್ಬೊಬ್ಬರ ಪರಿಚಯವನ್ನು ಮಾಡಿಕೊಡ್ತಾ ಹೋಗ್ತೀನಿ. ಧನ್ಯವಾದ.